ಯಲಹಂಕ ವಿಧಾನಸಭಾ ಕ್ಷೇತ್ರದ ಗ್ರಾಮಾಂತರದಲ್ಲಿ ಶಾಸಕರಾದ SR Vishwanath ರವರು ವಿವಿಧ ಅಭಿವೃದ್ಧಿ ಕಾಮಗಾರಿಗಳ ಗುದ್ದಲಿ ಪೂಜೆ ಮಾಡುವುದರ ಮೂಲಕ ಉದ್ಘಾಟನೆ ಮಾಡಿದರು. 124 ಕೋಟಿ ರು ಮೌಲ್ಯದ ರಸ್ತೆ, ಒಳಚರಂಡಿ, ಶಾಲೆ, ಸಮುದಾಯ ಭವನ, ಉದ್ಯಾನವನ ಸೇರಿದಂತೆ ಹಲವು ಜನಹಿತ ಕಾಮಗಾರಿಗಳ ಉದ್ಘಾಟನೆ ಹಾಗೂ ಶಿಲಾನ್ಯಾಸ ಕಾರ್ಯಕ್ರಮಗಳು ಪೂರ್ಣಗೊಂಡವು.
ಆವಾಗಲೇ ಶುರು ಮಾಡ್ದವ್ ನಾನು. ಅವಾಗ ನನಗೆ MLA ಅಂದ್ರೆ ಏನು ಗೊತ್ತಿಲ್ಲ ಅಂತಂದ್ರೆ ಆವಾಗಿಂದ ಹಳ್ಳಿ ಹಳ್ಳಿ ಸುತ್ತಿ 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 ನಾನು ಸಂಘಟನೆ ಮಾಡ್ಕೊಂಡ್ ಬಂದೇ ಹೊರತು 5 ವರ್ಷಕ್ಕೆ ಒಂದ್ಸರಿ ದಿಢೀರ್ ಅಂತ ಬರ್ತಾರಲ್ಲ MLA, ಆ ಥರ ಬಂದವನಲ್ಲ ನಾನು. ನಿಮ್ಮೂರು ಚಿಕ್ಕಬಿದರ್ಕಲ್ಲಿ ಎಷ್ಟು ಸರಿ ಬಂದಿರ್ಬೋದು ನಾನು? 106 ಸಲ ಬಂದಿದ್ದೀನಿ 18 ವರ್ಷದಲ್ಲಿ ಕೂಡ. ಯಾವತ್ತೊಂದಿನ ನಾನು ಮಾಜಿ ಆಗ್ತೀನಿ, ಆದರೆ ಜನ ನಾನು ಮರಿಬಾರ್ದು, ಏನೋ ಒಂದಷ್ಟು ಕೆಲಸ ಮಾಡೋಣ ಅಂತ ಹೇಳಿ ಆ ದೃಷ್ಟಿಯಿಂದ ನಾವು ಮಾಡ್ಕೊಂಡು ಹೋಗ್ತಾ ಇದ್ವಿ. ಮತ್ತೆ ಡೆಲ್ಟಿಂದ ನಮ್ಮ ಬುದ್ಧ ಜ್ಯೋತಿ ಅವರಿಗೆ ಮತ್ತು ತುಮಕೂರು ಮೇನ್ ರೋಡಿಂದ ಎರಡು ಕಡೆ ಫುಟ್ಪಾತು ಮತ್ತೆ ಇದು ಮಾಡೋದಕ್ಕೂ ದುಡ್ಡು ತಗೊಂಬಂದ್ವಿ. ಅದಕ್ಕೊಂದು ಅದೊಂದು ಭೂ ಸಾರಿಗೆ ಇಲಾಖೆ ಅಂತ ಇದೆ, ಅದರಲ್ಲೂ ತಂದಿದ್ದೀವಿ. ಎಲ್ಲಿ ಸಿಗದೆ ಅದನ್ನೆಲ್ಲ ತಗೊಂಬರ್ತೀನಿ ತಿಮ್ಮಸಣ. ನಮ್ಮ ಮಾತನಾಡಿ ಮೇನ್ ರೋಡ್ಗೆ ಸಿದ್ದೋಸಳ್ಳಿ ರೋಡು, ಆ ರೋಡೆಲ್ಲ ಪುಣ್ಯಾತ್ಮರು ಬಿಟ್ಕೊಟ್ರು ಜನ ನಮ್ಗೆ. ಮೊದಲೆಲ್ಲ ಅರ್ಧ ರೋಡ್ ಇತ್ತು, ಅರ್ಧ ರೋಡು ಕಡಬಗೆರೆವರೆಗೂ ಜನ ಫ್ರೀ ಬಿಟ್ಕೊಟ್ರು ಜನ ರೈತರು. ಕೆಲವ್ರು ಹೇಳ್ತಾರೆ ದಾಸಪುರ ಹೋಬಳಿ ಬಹಳ ಗಲಾಟೆ ಜನ ಒಂದ್ ಅಡಿಗೂ ಹೊಡೆದಾಡ್ತಾರೆ ಅಂತ ಹೇಳಿ. ನಾನು ನೋಡ್ದಂಗೆ ಜನ ರೋಡ್ ಬಿಟ್ಕೊಟ್ರು. ಸ್ವಲ್ಪ ಚಿಕ್ಕಬಿದ್ರಕಲ್ಲಿ ಬಿಟ್ಕೊಟ್ಟಿದ್ದು ಅಷ್ಟೇ, ಇನ್ನೆಲ್ಲ ಕಡೆ ರೋಡ್ ಬಿಟ್ಕೊಟ್ಟ. ನಾನ್ ಕೇಳಲ್ಲ ಅಂತ ಹೇಳೋಣ ಆಯ್ತಾ? ಇವಾಗ ನೋಡ್ರಿ, ಈಗ ಹೆಸರುಘಟ್ಟ ಹೋಬಳಿಯಲ್ಲಿ ಒಂದಷ್ಟು ಗ್ರ್ಯಾಂಟ್ ಹಾಕಿದ್ದೀನಿ. ಈ ಉದಾಹರಣೆಗೆ ದಿಬ್ಬೂರಿಂದ ಕೊರವನಹಳ್ಳಿ ಒಂದು ರೋಡ್ ಬರ್ತದೆ, 12 ಅಡಿ ರೋಡ್ ಇತ್ತು. ಊರಲ್ಲೆಲ್ಲ ಬಂದ್ರು ಹಣ ರೋಡ್ ಅಗಲ ಮಾಡ್ಬೇಕಂತ ಬಿಟ್ಕೊಡ್ತೀರ ರೋಡ್ ಅಂದ್ರು. 25 ಅಡಿ ಬಿಡ್ತೀವಿ ಅಂದ್ರು. ಗ್ರ್ಯಾಂಟ್ ಹಾಕಿದೆ, ಶುರು ಮಾಡಿದೆ, 30 ಅಡಿ ಬಿಟ್ರು. ದ್ರಾಕ್ಷಿ ಚಪ್ಪಲೆಲ್ಲ ಕಿತ್ತಾಕೊಂಡ್ಬಿಟ್ರು, ಬರ್ಕೊಟ್ಬಿಟ್ರು ಜಿಲ್ಲಾ ಪಂಚಾಯತಿ ಇಂಜಿನಿಯರ್ಗೆ, ಇದನ್ನ ಉಚಿತವಾಗಿ ರೋಡ್ ಕೊಡ್ತೀವಿ ಅಂತ ಹೇಳಿ. 30 ಅಡಿ ರೋಡು, ಅಲ್ಲಿ ಬೆಲೆ ಎಷ್ಟಿತ್ತು ಜಮೀನು ಅಂತಂದ್ರೆ 1.5 ಕೋಟಿ ಇತ್ತು. ಈಗ ಇನ್ನೂ ಮಣ್ಣು ರೋಡ್ ಮಾಡಿದ್ರೆ ಅಲ್ಲಿ 50 ಲಕ್ಷ ರೈಸ್ ಆಗ್ಬಿಡ್ತಾರೆ. ಉದಾಹರಣೆಗೆ ಸಿದ್ನೋಸಳ್ಳಿ ರೋಡ್ ಲೆಕ್ಕ ಹಾಕೊಡ್ರಿ. ನಾವು ರೋಡ್ ಮಾಡೋದಕ್ಕೆ ಮೊದಲು ಗುಂಡಿಗಳು, ಸಣ್ಣ ರೋಡು, ಇವತ್ತು ಅಡಿ 12,000 15,000 ರೂಪಾಯಿಗೆ ರೇಟ್ ಹೇಳ್ತಾವ್ರೆ. ಸೊ ಯಾಕೆಂದ್ರೆ ಒಂದು ರೋಡ್ ಅಗಲ ಆಯ್ತು ಅಂದ್ರೆ ವ್ಯಾಲ್ಯೂ ಜಾಸ್ತಿ ಆಗುತ್ತೆ. ನಿಮ್ಮ ರೋಡ್ ಸಿಕ್ಕದೆ ನನಗೆ, ಯಾಕಂದ್ರೆ ಆ ಕಡೆಯಿಂದ ಬರ್ತಾರೆ, ಜಾಮ್ ಆಗ್ತದೆ, ಮತ್ತು ಬಿಟ್ಕೊಡೋರೆಲ್ಲ ಬಿಲ್ಡಿಂಗ್ ಕಟ್ಕೊಂಡವ್ರೆ. ರಸ್ತೆ ಆದಷ್ಟು ಕೂಡ ಒಳ್ಳೇದಾಗ್ತದೆ. ಇವತ್ತು ನೋಡಿದ್ರೆ ಬೆಂಗಳೂರಲ್ಲಿ ಮೇನ್ ರೋಡಲ್ಲೇ ಗುಂಡಿ ಕಣಕ, ಮೇನ್ ರೋಡಲ್ಲಿ ಗುಂಡಿ ಮುಚ್ಚಕ್ಕೆ ಆಗ್ತಾ ಇಲ್ಲ ನಮ್ಮ ಕೈಲಿ, ಗ್ರ್ಯಾಂಟ್ ಕೊಡ್ತಾ ಇಲ್ಲ ನಮ್ಗೆ. ಏನ್ ಮಾಡೋದು ನಮಗೂ ಅರ್ಥ ಆಗ್ತಾ ಇಲ್ಲ. ಸುಮ್ಮನೆ ರಾಜಕೀಯ ಮಾತಾಡೋದು ಬೇಡ ಅಂತ ಸುಮ್ಮನೆ ಇದ್ದೀನಿ ನಾನು ಅಷ್ಟೇ. ನಾವೇನು ಅಂತಂದ್ರೆ ಯಾವುದೇ ಪಕ್ಷ ಇರಲಿ ಅಭಿವೃದ್ಧಿ ದುಡ್ಡು ಕೊಡ್ಬೇಕು, ಅವಾಗೆ ನಮಗೂ ಕೂಡ
ಏನಿಲ್ಲ, ಇನ್ನ ಇವತ್ ನಿನ್ನೆ ನಮ್ದು ಅಧಿಕಾರ ಇದಾಗಿದೆ. ಸೋಮವಾರ ದಿವಸ ಇನ್ನ ನಾವು ಅಧಿಕೃತವಾಗಿ ಆಗ್ಬೇಕು. ಹೇಳೋದೇನಿಲ್ಲ, ಎಲ್ಲಾ ಕಾರ್ಯಕ್ರಮಗಳು ಚೆನ್ನಾಗಿ ನಮ್ಮ MLA fund ಕೊಡ್ಬೇಕು, ಮತ್ತೆ ಸರ್ಕಾರಿ ಸವಲತ್ತು ಏನಿದೆಯಾ ಅದೆಲ್ಲ ನಮಗ್ ಸಿಕ್ಕಿದ್ರೆ ಅನುಕೂಲ ಅಷ್ಟೇ. ಎಲ್ಲಾ ಲೇಔಟ್ಗಳು ಡೆವಲಪ್ಮೆಂಟ್ಗೋಸ್ಕರ ನಾವೇನು ಎಲ್ಲಿ ಬೇಕಾದ್ರೂ ಹೋಗಿ ಯಾವ ಕೆಲ್ಸ ಆದ್ರೂ ಮಾಡ್ಕೊಂಬರಕ್ ರೆಡಿ ಇದೀವಿ ಅಷ್ಟೇ.
ಈಗ
ದಸರಾ ಸಿಕ್ಕಿದೆ, ಅದೊಂದು ವಿಶೇಷ, ಅದೊಂದು ವಿಶೇಷ ಖುಷಿ. ಅದು
ನಿಮ್ಗೊಂದು ಅಧಿಕಾರ ಏನೆಲ್ಲ ಮಾಡ್ಬೇಕು ಅನ್ಕೊಂಡಿದ್ದೀರಾ ಮೇಡಮ್?
ಅಧಿಕಾರ ಇದೆ, ಎಷ್ಟು ದಿವಸ ಇರುತ್ತೆ ಅಷ್ಟು ದಿವಸ ನಮ್ಗೆ ಎಷ್ಟು ಕಾರ್ಯಕ್ರಮ ಆಗುತ್ತೋ ಅಷ್ಟು ಮಾಡಕ್ಕೆ ಅದು ನಮ್ಮಲ್ಲಿ ಮನ್ಸಿದೆ ಅಷ್ಟೇ.
ಪ್ರಮುಖ ಆದ್ಯತೆ ಏನು ಕೊಡ್ತೀರಾ ಮೇಡಮ್?
ಪ್ರಮುಖ ಆದ್ಯತೆ ಅಂದ್ರೆ ಇವತ್ ನೋಡ್ರಿ ಪೂಜೆ ಆಗಿದೆ, ಇದೊಂದು ನಮ್ಮ ಇದಕ್ಕೆ ಬರುತ್ತೆ, ಮಾಚಳ್ಳಿ ಪಂಚಾಯತಿಗೆ ಬರುತ್ತೆ. ಇಲ್ಲೊಂದು ನಮ್ಮ ಇದು ಇದ ರೋಡ್ ಆಗ್ತಾ ಇದೆ. ನೆಕ್ಸ್ಟ್ ಈಗೇನೇನು ಯಾವ್ದಾಗುತ್ತೋ ಅದೆಲ್ಲ ಖುಷಿ.
ನಾವು ಪಂಚಾಯತಿ ಸ್ವಚ್ಛತೆ ಬಗ್ಗೆನೇ ಆದ್ಯತೆ ಕೊಡೋದು.
ಸ್ವಚ್ಛತೆ
ಮೋರಿ ಕ್ಲೀನ್ ಮಾಡ್ಸೋದು ಅಷ್ಟ್ ಬಿಟ್ರೆ ಇನ್ನೇನ್ ಮಾಡಕ್ಕಾಗುತ್ತೆ.
ಹಂಗೆ ಶುಭಾಶಯ ಅಂತ ಹೇಳ್ಬಿಡಿ ಅವ್ರಿಗೆ.
ಮೂರನೇ ಆಗಿರೋದಕ್ಕೆ ಊರಿಗೆ ಚೆನ್ನಾಗ್ ಕೆಲಸ ಮಾಡ್ಕೊಂಡು ಹೋಗ್ಲಿ ಅಂತ ಶುಭಾಶಯ ಹೇಳ್ತಾ ಇದ್ದೀನಿ.
ಇಷ್ಟೆಲ್ಲ ನಮ್ಗೆ ಆಗಕ್ಕೆ ಆದ್ಯತೆ ಕೊಟ್ಟಿರೋದೇ ಉದ್ದಂಡಪ್ಪ ಅವರು. ಅವ್ರಿಲ್ಲ ಅಂದಿದ್ರೆ ನಮ್ಗೆ ಇಷ್ಟೆಲ್ಲ ನಮ್ಗೆ ಈ ರೋಡಿಂದ ಆಗ್ಲಿ ಒಂದ್ ಕೆಲ್ಸಗಳೇ ಆಗ್ತಾ ಇರ್ಲಿಲ್ಲ. ನಮ್ಗೆ ಉದ್ದಂಡಪ್ಪ ಅವ್ರ ಸಹಕಾರದಿಂದ ನಮಗೆ ತುಂಬಾ ಕೆಲ್ಸಗಳು ಆಗ್ತಾ ಇದಾವೆ. ಬೈಲ್ಕೊನಹಳ್ಳಿ ಅನ್ನೋರು ಗುರ್ತಿಸೋರೇ ಇರ್ಲಿಲ್ಲ ನಮ್ಮೂರಲ್ಲಿ. ಇವತ್ತು ಉದ್ದಂಡಪ್ಪ ಅವ್ರು ಬಂದು ನಮ್ಮನ್ ಗೆಲ್ಸಿ ಇದ್ ಮಾಡಿ ಒಂದು ಬೈಲ್ಕೊನಹಳ್ಳಿ ಒಂದು ಊರು ಇದೆ ಪಂಚಾಯತಿಲಿ, ಗ್ರಾಮ ಮಾಚಳ್ಳಿ ಪಂಚಾಯತಿಲಿ ಬೈಲ್ಕೊನಹಳ್ಳಿ ಅನ್ನೋ ಒಂದು ಊರು ಇದೆ, ಅದು ದೊಡ್ಡ ಲೇಔಟ್ ಆಗಿದೆ ಅನ್ನೋದು ಅವರು ನಿರೂಪಿಸಿದ್ದಾರೆ. ಇವತ್ತು ಒಂದು ಕೆಲಸ ಆಗಕ್ಕೆ ಅವರೇ ಕಾರಣ. ಇದು ಇಷ್ಟೆಲ್ಲ ಮುಂದುವರಿಬೇಕು. ನಮ್ಮ MLA ನಮ್ಗೆ ಇಷ್ಟೊಂದು ಸಹಕಾರ ಕೊಡ್ತಾ ಇದ್ದಾರೆ ಅಂದ್ರೆ ಅದಕ್ಕೆ ಮೇನು ನಮ್ಮ ಉದ್ದಂಡಪ್ಪರೇ ಕಾರಣ.
ಅವ್ರಿಗೊಂದ್ thanks ಹೇಳಕ್ ಎಲ್ಲಾರ್ಗು ಇಷ್ಟಪಡ್ತೀವಿ ನಾವೆಲ್ಲರೂ.
ಸರ್, ನಮ್ಮ ಜನಪ್ರಿಯ ಶಾಸಕರಾದಂತ ಯಲಹಂಕ ವಿಧಾನಸಭಾ ಕ್ಷೇತ್ರದ ವಿಶ್ವನಾಥ್ ಸರ್ ಮತ್ತೆ ಅವ್ರ ಸಹಕಾರದಲ್ಲಿ ಮತ್ತೆ ನಮ್ಮ ಡಾಕ್ಟರ್ ಉದ್ದಂಡಣ್ಣವರಾದಂತ ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರು ಅವರ ಹೆಚ್ಚಿನ ಸಹಕಾರದಂಗೆ ನಮ್ಮ ಏನು ಒಂದು ಕುಗ್ರಾಮವಾಗಿತ್ತು, ಯಾವುದೋ ಬೈಲಕುನೆನಹಳ್ಳಿ ಅಂದ್ರೆ ಎಲ್ಲ ಒಂದು ಕುಗ್ರಾಮವಾಗಿತ್ತು. ಇವತ್ತು ನಮ್ಮ ಮಾಚೋಹಳ್ಳಿ ಪಂಚಾಯತಿನಲ್ಲಿ ಹೈಯೆಸ್ಟ್ ಲೀಡ್ ಅಲ್ಲಿ ನಾವು ಆ ತರನು ಸಪೋರ್ಟ್ ಮಾಡ್ಕೊಂಡು ಮತ್ತೆ ನಮ್ಗೆ ಅದೇ ತರನು ಇಂಪ್ರೂವ್ಮೆಂಟ್ ಆಗಿದೆ. ಇದನ್ನು ಒಂದು ನೆನೆಗುದಿ ಬಿದ್ದಿತ್ತು, ಈಗ ಚಾಲನೆ ಮಾಡಿದ್ದಾರೆ. ಖಂಡಿತ ಅವ್ರ ಸಹಕಾರ ಇದೇ ತರ ಇರ್ಲಿ. ಮತ್ತೆ ನಮ್ಮ ಡಾಕ್ಟರ್ ಉದ್ದಂಡಣ್ಣವರು ಎಷ್ಟು ಅಂದ್ರೆ ನಾವು ಇವತ್ತು ಹೇಳಕ್ಕೆ ಅಸಾಧ್ಯ, ಆ ಮಾತಲ್ಲಿ ನಾವು ವರ್ಣಿಸಕ್ಕೆ ಆಗಲ್ಲ ಅವ್ರನ್ನ. ಹಾಗಾಗಿ ಅವ್ರ ಸಹಕಾರ ಮತ್ತೆ ಅವರಿಗೆ ನಮ್ಮ ವಿಶ್ವನಾಥ್ ಸಾಹೇಬ್ರು ಇದೇ ತರ ಸಹಕಾರ ಕೊಡ್ತಾ ಹೋಗ್ಲಿ. ಮತ್ತೆ ನಮ್ಮ ಮಾಚೋಹಳ್ಳಿ ಪಂಚಾಯತಿ ಏನ್ ಸದಸ್ಯರಿದ್ದಾರೆ ಇದೇ ತರ ಒಗ್ಗಟ್ಟಾಗಿ ನಮ್ಮ ಬೆನ್ನೆಲುಬಾಗಿ ನಿಂತ್ಕೊಂಡ್ರೆ ಖಂಡಿತ ಅವ್ರಿಗೆ ನಾವು ಸಪೋರ್ಟ್ ಆಗಿ ಇದೇ ತರ ನಾವು ಸಪೋರ್ಟ್ ಮಾಡ್ತೀವಿ. ಮತ್ತೆ ನಮ್ಮ ಬೈಲ್ಕುನೆಯಲ್ಲಿ ಗ್ರಾಮ ಇವತ್ತು ಎಷ್ಟು ಅಂದ್ರೆ ಒಂದು ಇಂಪ್ರೂವ್ಮೆಂಟ್ ಆಗಿದೆ ಅಂದ್ರೆ ಅದು ನಾವ್ ಹೇಳಕ್ಕೆ ಆಗಲ್ಲ. MLA ಸಾಹೇಬ್ರು ಇವತ್ತು ಹೇಳ್ತಾರೆ, ನಮ್ಮ ಬೈಲ್ಕುನೆಯಲ್ಲಿ ಇದು ಅನ್ನೋದು ಒಂದು ಅವ್ರ ಬಾಯಲ್ಲಿ ಬರ್ತಾ ಇದೆ ಇವತ್ತು, ಸಾಕು ನಮ್ಗೆ ಅದೇ ತರ ಸಹಕಾರ ಇರ್ಲಿ ಸರ್, ಖಂಡಿತ ಇಂಪ್ರೂವ್ಮೆಂಟ್ ಆಗುತ್ತೆ. ಮತ್ತೆ ಇವಾಗ ಅಧ್ಯಕ್ಷ ಆಗಿರುವಂತ ನಮ್ಮ ಸುಜಾತಕ್ ಅವರು ಅಷ್ಟೇ, ಅವ್ರ ಸಹಕಾರನು ನಮ್ಗೆ ಇರ್ಲಿ ಅನ್ನೋದು ನಾವು ಕೇಳ್ಕೊಂತೀವಿ ಸರ್. ಖಂಡಿತ. Thank you sir, thank you very much.
ಸರ್ಗೆ.
ನಮ್ಮ ಜಿಲ್ಲಾ ಎಲ್ಲ ಪಂಚಾಯತಿ ಸದಸ್ಯರಿಗೆ.
ಡ್ರೈನ್ ಕೆಲಸ ಆಗಿರ್ಬೋದು, ಕಾಂಕ್ರೀಟ್ ರಸ್ತೆ ಆಗಿರ್ಬೋದು, ಶುದ್ಧ ಕುಡಿಯುವ ನೀರು ಆಗಿರ್ಬೋದು, ಎಲ್ಲ ನಮಗೆ ಮಾಡಿಕೊಟ್ಟಿದ್ದಾರೆ. ಈಗ ಮುಂದಿನ ಇದರಲ್ಲಿ ಇನ್ನ ರೋಡ್ಗಳು ಬೇಜಾನ್ ಇದೆ, ಎಲ್ಲ ನಾವು ಅವ್ರ ಗಮನಕ್ಕೆ ತಂದಿದ್ದೀವಿ, ಮಾಡ್ತೀನಿ ಅಂತ ನಮಗೆ ಹೇಳಿದ್ದಾರೆ. ಈಗ ರಾಜಕಾಲುವೆ ಒಂದು ಇಲ್ಲಿ ತುಂಬಾ ಮಳೆ ಬಂದ್ರೆ ಪ್ರಾಬ್ಲಮ್ ಆಗ್ಬಿಟ್ಟಿದೆ, ಅದ್ರದ್ದು ಲೆಟರ್ ಕೊಟ್ಟಿದ್ದೀವಿ. ಇವಾಗ ಅದನ್ನು ಕೂಡಲೇ ಅದನ್ನ ರೆಡಿ ಮಾಡ್ರಿ, ಅದನ್ನ ಏನು ಸರಿ ಮಾಡಿ ಅಂತ ಹೇಳಿದ್ದಾರೆ. ಇವಾಗ ಮಾಡ್ಕೊಡ್ತಾರೆ.
ಅನುದಾನ ಎಲ್ಲ ಚೆನ್ನಾಗಿ ಬರ್ತಿದೆ ಸರ್?
ಚೆನ್ನಾಗಿ ಚೆನ್ನಾಗಿ ಬಂದಿದೆ. ಈಗ ನಮ್ಮ ಸರ್ಕಾರ ಇಲ್ಲ ಅಂದ್ರೂ ಅವರು ನಮ್ಮ ಸಾಹೇಬರು ಎಲ್ಲಾದ್ರೂ ಅವ್ರು ತಂದು ನಮಗೆ ಮಾಡ್ಕೊಡ್ತಾರೆ. ನಾವು ಹೇಳಿದೆಲ್ಲ ಎಲ್ಲ ಮಾಡ್ಕೊಡ್ತಾರೆ, ಕೆಲಸ ತುಂಬಾ ಚೆನ್ನಾಗಿ ಮಾಡ್ಕೊಡ್ತಾರೆ.
Thank you.